ಅವರು ಯಾವತ್ತೂ ಒಳ್ಳೆಯದನ್ನ ಮಾಡಿಲ್ಲ ಯಾಕೆಂದ್ರೆ ನೀವು ನೋಡಿ ಇತಿಹಾಸ ಮೈಕ್ ತಗೊಂಡ್ಬಿಡೋದು ಮಿಸ್ಗೈಡ್ ಮಾಡೋದು ಜನಗಳ ಭಾವನೆಗಳ ಮೇಲೆ ಆಟ ಆಡ್ಕೊಂಡು ಬಂದಿರತಕ್ಕಂತ ಇತಿಹಾಸ ಹೊಂದಿರುವ ಬಿಜೆಪಿ ಮುಖಂಡರಾದ ಜಗದೀಶ್ ಚೌಧರಿ ಅವರಿಗೆ ನಾನು ಒಂದು ಮಾತು ಕೇಳ್ತೀನಿ ಇದೇ ಬಿಜೆಪಿ ಫಂಕ್ಷನ್ ಅಲ್ಲಿ ನೀವು ನಮ್ಮ ನೆನಮಂಗಲ ತಾಲೂಕಿನ ಜನತೆಗೆ ಎಣ್ಣೆಯನ್ನು ಕೊಟ್ಟು ರೋಡ್ ತುಂಬ ಎಲ್ಲ ಉಳ್ಳಾಡಿಸಿ ನಮ್ಮ ತಾಲೂಕಿನ ಜನರ ಮಾನ ಮರ್ಯಾದಿನ ದೇಶದ ಮಟ್ಟದಲ್ಲಿ ನೀವು ತೆಗೆದ್ರಿ ರಾಷ್ಟ್ರೀಯ ಪಕ್ಷದಲ್ಲಿ ಪಕ್ಷವನ್ನು ಮುಜುಗರಕ್ಕೆ ಈಡು ಮಾಡಿ ಆ ಪಕ್ಷದಿಂದ ಉಚ್ಚಾಟನೆಗೊಂಡ್ರಿ ಮತ್ತೆ ಹೇಗೋ ಬಂದ್ರಿ ಸಂತೋಷ ಆದ್ರಿ ನೀವು ಒಬ್ಬ ತಾಲೂಕು ಅಧ್ಯಕ್ಷರಾಗಿ ನಿಮ್ಮ ಪರಿಮಿತಿಯಲ್ಲಿ ಹೇಳಿಕೆಗಳನ್ನ ಕೊಡಬೇಕಾದ್ರೆ ಆ ವಿಚಾರವಾಗಿ ಸಾಕಷ್ಟು ಅಧ್ಯಯನ ಮಾಡಿ ಈಗ ಅಡ್ವೊಕೇಟ್ ಇದ್ದಾರೆ ಎಲ್ಲ ಈಗ ಸಾಕಷ್ಟು ನಮ್ಮ ಬಂಧುಗಳು ಮಾತಾಡಿದರು ಅಂಥ ವಿಚಾರಗಳನ್ನೆಲ್ಲ ತಿಳ್ಕೊಂಡು ನೀವು ಜನಗಳಿಗೆ ಹೇಳಬೇಕು ಇವತ್ತು ರೈತರು ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂತ ಇಡೀ ದೇಶದಲ್ಲಿರುವಂಥ ರೈತರು ನೀವು ರೈತರು ಮಗನೇ ಇರಬಹುದು ಆದರೆ ಯಾಕೆ ಬೇಡ ನೀರು ಋಷಭಾವತಿ ನೀರು ಅದನ್ನು ಯೋಜನೆಯನ್ನು ಜಾರಿಗೆ ತಂದವರು ನಿಮ್ಮ ಬಿ ಜೆ ಪಿಯವರು ಅವರು ಇವತ್ತು ಇವತ್ತೆಲ್ಲ ನೀರು ಕೊಡ್ರಿ ಅಂತ ಕಲೀತಾರಲ್ಲ ಅವರೆಲ್ಲ ಅವ್ರ ಕ್ಷೇತ್ರದ ಜನಗಳಿಗೆ ವಿಷ ಕೊಡೋದಕ್ಕೆ ಅವ್ರು ಮುಂದಾಗಿದ್ದಾರಾ ಹಾಗಾದ್ರೆ ನಮ್ಮ ಶಾಸಕರು ಮಾತ್ರ ವಿಷ ಕೊಡ್ತಾರೆ ಅವ್ರು ಅಮೃತ ಕೊಡ್ತಾರ ಎಲ್ಲರೂ ನೀರೇ ಕೊಡ್ತಾ ಇರೋದು ದಯಮಾಡಿ ಹೇಳ್ತೀನಿ ಚೌಧರಿ ಅವರೇ ನಮ್ಮ ಶಾಸಕರ ಬಗ್ಗೆ ನೀವು ಕೆಲವು ಹೇಳಿಕೆಗಳನ್ನ ಕೊಡ್ತಾ ಇರೋದನ್ನ ನಾನು ನೋಡ್ತಾ ಇದ್ದೀನಿ ಉಡಾಪೆಯಾಗಿ ಮಾತಾಡಬೇಡಿ ತಾಯಂದಿರಿಗೆ ಹೇಳ್ತಾ ಇದ್ದೀನಿ ತಳೆಲ್ಲ ಒಂದಿನ ಟೂರ್ ಪ್ರೋಗ್ರಾಮ್ ಫಿಕ್ಸ್ ಮಾಡ್ಕೊಳ್ಳಿ ನಾವು ಬರ್ತೀವಿ ಹೋಗೋಣ ಆ ನೀರನ್ನು ಶೇಖರಣೆ ಮಾಡೋಣ ನೀವು ಯಾರನ್ನ ಸೈಂಟಿಸ್ಟ್ ವಾಟರ್ ಸೈಂಟಿಸ್ಟ್ನ ಕಳಿಸ್ತೀರಿ ಸಂಶೋಧನೆಗೆ ನೀವೇ ಆಯ್ಕೆ ಮಾಡಿ ನೀವೇ ಅದನ್ನು ಸಂಶೋಧನೆ ಮಾಡಿಸಿ ಅದು ಸರಿ ಇಲ್ಲ ಅಂತ ಪಕ್ಷದಲ್ಲಿ ಆ ನೀರನ್ನು ನಮ್ಮ ಕೆರೆಗಳಿಗೆ ತರೋದು ಬೇಡ ಜೆ ಡಿ ಎಸ್ ಮಾಜಿ ಶಾಸಕರಿಗೆ ನಾನು ಒಂದು ಮಾತು ಕೇಳ್ತೀನಿ ಸ್ವಾಮಿ ಮೀಸಲಾತಿ ಕ್ಷೇತ್ರದಲ್ಲಿ ಗೆದ್ದು ಮೀಸಲಾತಿ ಇರುವಂಥ ಹೆಣ್ಮಕ್ಳಿಗೆ ನೀವೇನೇನು ತೊಂದರೆ ಕೊಟ್ಟಿದ್ದೀರಾ ಅಂತ ಒಂದೇ ಒಂದು ಸಲ ಮನವರಿಕೆ ಮಾಡ್ಕೊಂಡಿ ಸಮಾಜಕ್ಕೆ ಆಗ್ತಿದ್ದಂಥ ಸಮುದಾಯ ಭವನವನ್ನು ನೀವು ಎಷ್ಟು ಕೊಟ್ಟು ತೊಂದರೆ ಕೊಟ್ಟು ನಿಲ್ಸಿದ್ರಿ ಸ್ವಾಮಿ ನಾವ್ಯಾರು ಇರೋದಿಲ್ಲ ಸ್ವಾಮಿ ನಮ್ಗೆ ಅಧಿಕಾರ ಸಿಕ್ತಾಗ ಅವಕಾಶ ಸಿಕ್ತಾಗ ಜನರಿಗೆ ಒಳ್ಳೇದನ್ನ ಮಾಡಬೇಕು ನೀವು ಇವತ್ತು ನೀವು ಬ್ರಹ್ಮನಿರಶನ ಆಗ್ಬಿಟ್ಟಿದ್ದೀರಾ ಯಾಕೆಂದರೆ ನಮ್ಮ ಶಾಸಕರು ಮಾಡ್ತಾ ಇರುವಂಥ ಕೆಲಸ ಆ ವೇಗದಲ್ಲಿ ಹೋಗ್ತಾ ಇದೆ ಅವರು ಹಗಲು ರಾತ್ರಿ ಊಟ ಮಾಡ್ತಾರೋ ಏನೇನೋ ನಿದ್ರೆ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ ಮಧ್ಯಾಹ್ನದವರೆಗೂ ಕ್ಷೇತ್ರದಲ್ಲಿ ಸಂಚಾರ ಮಾಡ್ತಾರೆ ಒಂದು ಸಣ್ಣ ಮಗು ಬರ್ತಡೆಗೆ ಹೋಗ್ತಾರೆ ಪ್ರತಿಯೊಂದು ಕಾರ್ಯಕ್ರಮ ಪ್ರತಿಯೊಂದರು ರೈತರು ಮಹಿಳೆಯರು ಎಲ್ಲ ಸಮಸ್ಯೆಗಳನ್ನ ಇವತ್ತು ಕಚೇರಿಗೆ ಕೂತ್ಕೊಂಡು ಕೇಳ್ತಾ ಇದ್ದಾರೆ ಜಾತ್ಯ ಅತೀತವಾಗಿರ ರಾಜಕೀಯ ಪಕ್ಷಾತೀತವಾಗಿ ಇವತ್ತು ಅವರು ಕೆಲಸ ಮಾಡ್ತಾ ಇದ್ದಾರೆ ಬಿ ಜೆ ಪಿಯರು ಬಂದರು ಅಂತ ಓಡಿಸ್ತಾ ಇಲ್ಲ ಜೆ ಡಿ ಎಸ್ ಅವ್ರು ಬಂದರು ಅಂತ ಓಡಿಸ್ತಾ ಇಲ್ಲ ಯಾಕಂದರೆ ಎಲ್ರಿಗೂ ಕೂಡ ನೋಡಿ ಅದೇ ಹೇಳೋದು ಸಂವಿಧಾನದ ಆಶಯ ಅಂತ ಹೇಳಿ ಎಲ್ಲ ತನಕ ರಾಜಕೀಯ ಅಷ್ಟೇನೆ ಹದಿನೈದು ದಿನ ಅದೇ ಕ್ಷೇತ್ರದ ಪ್ರತಿನಿಧಿ ನಮ್ಮ ಎಮ್ ಎಲ್ ಎ ಅವರು ಅವರು ಇವತ್ತು ಪಕ್ಷಾತೀತವಾಗಿ ಎಲ್ಲ ಜನಗಳಿಗೆ ಸಮಸ್ಯೆಗಳು ಸ್ಪಂದಿಸ್ತಾ ಇದ್ದಾರೆ ಕೆಲಸ ಮಾಡ್ಕೊಡ್ತಾ ಇದ್ದಾರೆ ನೀವು ಈ ಹೊಟ್ಟೆ ಕಿಚ್ಚನ್ನು ಸಹಿಸೋಕ್ಕಾಗದೆ ಇದೆಲ್ಲ ನಡೆಯಲ್ಲ ಹಳ್ಳಿಗೆ ಬಿಡೋದಿಲ್ಲ ನಿಮ್ಮನ್ನು ಅಂತ ಕೇಳ್ತೀರಾ ಸ್ವಾಮಿ ನೀವು ಹಳ್ಳಿಗೆ ನಾವು ಹೋಗ್ತೀವಿ ರೀ ನಾವು ಹೋಗ್ತೀವಿ ನಮ್ಮ ಕ್ಷೇತ್ರದ ಜನತೆ ಹೋಗ್ತದೆ ಇದ್ರ ಬಗ್ಗೆ ಮನವರಿಕೆ ಮಾಡಿಕೊಡ್ತಾರೆ ಹಳ್ಳಿಗೆ ಬಿಡೋಲ್ಲ ಅಂತ ಹೇಳೋದಕ್ಕೆ ನಿಮ್ಗೆ ಏನರ ಅಧಿಕಾರ ಇದೆ ಎಂಬತ್ತೈದು ಸಾವಿರ ಜನ ಅವ್ರನ್ನ ಆಯ್ಕೆ ಮಾಡಿದ್ದಾರೆ ಅವರು ನೆನಮಂಗಲದ ಪ್ರತಿನಿಧಿ ನೆನಮಂಗ್ಲ ತಾಲೂಕಿನ ಪ್ರತಿನಿಧಿ ಎಷ್ಟು ಜನದಾನು ತಂದು ಕೆಲಸ ಮಾಡ್ತಾ ಇದ್ದಾರೆ ಟ್ರಾಫಿಕ್ ಸಮಸ್ಯೆ ಎಷ್ಟಿತ್ತು ಇವತ್ತು ಹತ್ತು ವರ್ಷ ನೀವು ಅಧಿಕಾರದಲ್ಲಿದ್ದರಿ ಯಾವುದೇನಾದ್ರೂ ಲೇಔಟಲ್ಲಿ ಬನ್ನಿ ನಮ್ಮ ಲೇಔಟ್ ಕರ್ಕೊಂಡು ಹೋಗ್ತೀನಿ ಏನಾದರೂ ಕೆಲಸ ಮಾಡಿದ್ದೀರಾ ನೀವು ನೀವು ಆತ್ಮಾವಲೋಕನ ಮಾಡಿಕೊಳ್ಳಿ ನಿಮಗೆ ಜನರ ಅವಕಾಶ ಕೊಟ್ಟಿದ್ದು ಆ ಟೈಮಲ್ಲಿ ನೀವು ಒಳ್ಳೆ ಕೆಲಸ ಮಾಡಲಿಲ್ಲ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಶಾಸಕರಾದಂಥ ಎನ್ ಶ್ರೀನಿವಾಸ್ ಅವರಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ ಅವರು ಯುವಕ ಕೆಲಸ ಮಾಡ್ತಾ ಇದ್ದಾರೆ ನಾವೆಲ್ಲ ನಿಜವಾಗ್ ತುಂಬ ಖುಷಿಯಿಂದ ಇದ್ದೀವಿ ಕೆಲಸ ಮಾಡಿದಕ್ಕೆ ಬಿಡಿ ರೈತರಿಗೆ ಜನರಿಗೆ ಈ ಕಕ್ಕಸ್ ನೀರು ಈ ಕಕ್ಕಸು ನೀರು ಅಂತ ತಲೆ ಹೋಗ್ಸೋದನ್ನು ಬಿಟ್ಬಿಡಿ ದಯಮಾಡಿ ಈ ತಪ್ಪು ಸಂದರ್ಶನ ಕೊಡಬೇಡಿ ನೀವೇನಾದರೂ ಈಗ ಹೇಳಿದರು ನಮ್ಮ ಅಡ್ವೊಕೇಟ್ ಸಾಹೇಬರು ರಿಟ್ ಹಾಕಲಿ ಹೈಕೋರ್ಟ್ಗೆ ಅಲ್ಲಿಂದ ಅಲ್ಲಿ ವಿಚಾರಣೆ ಆಗಿ ವಿಚಾರಣೆಗೆ ಒಳಪಟ್ಟು ವಾಟ್ರು ಅದು ಅಸುದೀಕರಣ ಅಂತ ಬಂದಾಗಬೇಕಾದ್ರೆ ಸ್ಟಾಪ್ ಮಾಡೋಣ ಕೆಲಸ ಮಾಡೋದಕ್ಕೆ ಬಿಡಿ ಯಾಕಂದರೆ ಅವಕಾಶ ಕೊಟ್ಟಿದ್ದಾರೆ ಜನ ಕೆಲಸ ಮಾಡೋದಕ್ಕೆ ಬಿಡಿ ಮುಂದೆ ಇಪ್ಪತ್ತೆಂಟರ ಚುನಾವಣೆಗೆ ನಾವು ನೀವೆಲ್ಲ ಚುನಾವಣೆಯನ್ನು ಎದರ್ಸೋಣ ಶಾಸಕರು ಹೆಂಗದು ಬರ್ತೀರ ಅಂತ ಕೇಳ್ತೀರಾ ನೀವು ಹಳ್ಳಿಗಳಿಗೆ ಏನು ನಿಮ್ದು ಇಟ್ಲಾರೀಶಮ್ಮ ದಯಮಾಡಿ ವಾಪಸ್ ತಗೊಳ್ಳಿ ಮಾತು ಶಾಸಕರ ಬಗ್ಗೆ ಉಡಾಪೆ ಮಾತಾಡ್ತೀರಾ ಅಂತ ಶಾಸಕರು ಕೆಲಸ ಮಾಡುವಂಥವ್ರು ಸಿಕ್ಕಿದ್ದಾರೆ ಒಪ್ಕೊಂಡು ನೀವು ಒಳ್ಳೆ ಕೆಲಸಕ್ಕೆ ಸಪೋರ್ಟ್ ಮಾಡಿ